ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತ ಡಾಕ್ಟರ್ ಪ್ರಕಾಶ್ ಡಾಕ್ಟರ್ ಶರಣು ಪ್ರಕಾಶ್ ಪಾಟೀಲ್ರು ನೋಡ್ಲೇಬೇಕಾಗಿರುವಂತ ಸ್ಟೋರಿ ಇದು. ರಾಯಚೂರು ಜಿಲ್ಲೆಯಲ್ಲಿ ಹೆಣ ಹೂಳೋದಕ್ಕೂ ಕೂಡ ಸರಿಯಾದಂತ ವ್ಯವಸ್ಥೆಗಳಿಲ್ಲ. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಮುಕುಂದ ಗ್ರಾಮಸ್ಥರು ಈ ಒಂದು ಗ್ರಾಮದಲ್ಲಿನ ಹಿರಿಯ ಅಜ್ಜಿಯೋರ್ವರು ಮೃತಪಟ್ಟಿದ್ರು. ಈ ಅಜ್ಜಿಯನ್ನ ಸ್ಮಶಾನಕ್ಕೆ ಅಂದ್ರೆ ರುದ್ರಭೂಮಿಗೆ ತೆಗೆದುಕೊಂಡು ಹೋಗಲು ಅರ ಸಾಹಸವನ್ನ ಪಡಬೇಕಾಯ್ತು. ತುಂಗಭದ್ರಾ ನದಿ ತುಂಬಿ ಹರಿತಾ ಇದೆ. ಹಾಗಾಗಿ ಈ ಒಂದು ಈ ಒಂದು ವೃದ್ಧೆಯನ್ನ ರುದ್ರಭೂಮಿಗೆ ಕರೆದೊಯ್ಯಲು ಅರ ಸಾಹಸವನ್ನೇ ಪಡಬೇಕಾಯ್ತು. ಮುಕುಂದ ಗ್ರಾಮದ ಮಾರಮ್ಮ ಎಂಬ ವೃದ್ಧೆ ಮೃತಪಟ್ಟಿದ್ರು. ಇವರ ಅಂತ್ಯಕ್ರಿಯೆಯಲ್ಲಿ ನೂರಾರು ಜನ ಭಾಗಿಯಾಗಿದ್ರು. ಆದ್ರೆ ಜೀವವನ್ನ ಪಣಕ್ಕಿಟ್ಟು ಈ ಒಂದು ಅಂತ್ಯಕ್ರಿಯೆಯನ್ನ ನಡೆಸುವಂತಹ ಸಾಹಸವನ್ನ ಆ ವೃದ್ಧೆ ಮಾರಮ್ಮನ ಸಂಬಂಧಿಕರು ಮತ್ತು ಗ್ರಾಮಸ್ಥರು ಪಟ್ರು. ತೆಪ್ಪದಲ್ಲಿ ನಾಲ್ಕೈದು ಜನ ಆ ಒಂದು ಚಟ್ಟವನ್ನ ಹೊತ್ತು ಹರಿಯುವ ನೀರಿನಲ್ಲೇ ನಡೆದುಕೊಂಡು ರುದ್ರಭೂಮಿಗೆ ಹೋದ್ರು. ಇನ್ನು ಉಳಿದಂತವರು ತೆಪ್ಪದಲ್ಲಿ ಹೋಗಿ ಆ ಒಂದು ಅಂತ್ಯಕ್ರಿಯೆಯನ್ನ ಮಾಡೋದಿಕ್ಕೆ ತೆರಳಿದರು. ಗ್ರಾಮಸ್ಥರು ಹಲವು ಬಾರಿ ಈ ಒಂದು ತಾಲೂಕು ಆಡಳಿತಕ್ಕೆ ಮನವಿ ಮಾಡಿದ್ರು ಕೂಡ, ಸಿಂಧನೂರು ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಸ್ಮಶಾನಕ್ಕೆ ಹೋಗುವಂತ ಈ ಒಂದು ದಾರಿಯನ್ನ ಸರಿ ಮಾಡ್ಲೇ ಇಲ್ಲ. ಹಾಗಾಗಿ ಈ ಒಂದು ಈ ಒಂದು ಸ್ಮಶಾನಕ್ಕೆ ಹೋಗೋದಕ್ಕೆ ಈ ಗ್ರಾಮಸ್ಥರು ತೆಪ್ಪದಲ್ಲಿ ಹೋಗಬೇಕಾಯ್ತು. ಇನ್ನು ಚಟ್ಟವನ್ನು ಹೊತ್ಕೊಂಡು ನಾಲ್ಕೈದು ಜನ ಆ ಹರಿಯುವ ನದಿಯ ನೀರಿನಲ್ಲಿ ಅಪಾಯದ ಜೊತೆಗೆ ನಡೆಯಬೇಕಾಯ್ತು. ಈ ಒಂದು ಅವ್ಯವಸ್ಥೆಗಳಿದ್ರು ಕೂಡ ರಾಜ್ಯ ಸರ್ಕಾರ ಈ ಎಲ್ಲವೂ ಕೂಡ ಸರಿ ಇದೆ, ಅಭಿವೃದ್ಧಿ ಆಗ್ತಿದೆ ಅಂತೇಳಿ ಬಾಯಿ ಬಡ್ಕೋತಾನೆ ಇದೆ. ಆದ್ರೆ ಸಣ್ಣ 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 ಸಮಸ್ಯೆಗಳನ್ನು ಕೂಡ ಇವರ ಕೈಯಲ್ಲಿ ಪರಿಹರಿಸೋದಕ್ಕೆ ಆಗ್ತಾ ಇಲ್ಲ ಎನ್ನುವಂಥದ್ದೇ ಒಂದು ವಿಷಾದನೀಯ ಸಂಗತಿಯಾಗಿದೆ. ಹೇಗೆ ಆ ಒಂದು ಚಟ್ಟವನ್ನ ಹೊತ್ಕೊಂಡು ಹೋಗಿದ್ದಾನೆ ಆ ವೃದ್ಧೆ ಮಾರಮ್ಮನ ಅಂತ್ಯ ಸಂಸ್ಕಾರ ಆಯ್ತು, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನೋಡಿ ಮುದಿಯಕ್ಕೆ ತೇಲ್ಕೊಂಡ್ ಬರ್ತಾಳೆ ಇವ್ ಇದ್ರಾಗ
ಏ ಮಾಮ ಈತ ಬಂತು.
ಫೋನ್ ಹೊಡೆಯಂಗಪ್ಪ. ಏ ಇಲ್ಲೇ ಮತ್ತೆ ಶಿವಮ್ಮಲ್ಲ ಇಲ್ಲೇ.
ಏ ಮೆಲಗ ಬಾ.
ಅಯ್ಯೋ, ಇನ್ನು ಎಷ್ಟು ಅದಾವ?
ಇವ್ರಲ್ಲಿ ಎಷ್ಟು ಬೇರೆ ಹಿಡಿಬೇಕಾತ ಇವ್ರು ಇಲ್ಲೇ ಶಿವ.
ಇವ್ರು ಇಲ್ಲೇ ಇರ್ತಾರಂತ.
ಅಲ್ಲಿ ಆ ಕಡೆ ಹಗ್ಗ ಕೆಳಕತ್ತಾರ ಅಂತ ಇಬ್ರು. ನೀವು ಹಿಂದಕ್ಕೆ ಹೊಂಟು ಇರ್ತಾರೆ. ಈ ತಯಾರಿ ಕಡೆ ಬಂದಲ್ಲ.
ಹೇಳ.